ಇನ್ನು ಮಕ್ಕಳನ್ನ ಅಡವಿಟ್ಟು ಬ್ರಿಟಿಷರ ಬೂಟ್ ನೆಕ್ಕಿದ್ದು ಟಿಪ್ಪು, BK Hariprasad ಮೆಂಟಲ್ ಆಸ್ಪತ್ರೆಯಿಂದ ಬಂದಿದ್ದಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳಿದ್ದಾರೆ. ಇನ್ನು ಮಾಜಿ ಸಿಎಂ ಬೊಮ್ಮಾಯಿ ಅಂತೂ ಕಾಂಗ್ರೆಸ್ ಬ್ರಿಟಿಷರ ಏಜೆಂಟ್ ಅಂದ್ರು. ಮಾಜಿ ಸಚಿವ ಗೋವಿಂದ ಕಾರಜೋಳ ಕೂಡ ಮಾತನಾಡಿದ್ರು. BK Hariprasad ಮೊದಲು ಇತಿಹಾಸ ತಿಳಿದುಕೊಳ್ಳಿ ಅಂತ ಹೇಳಿದ್ರು.
ಕಾಂಗ್ರೆಸ್ ನಾಯಕರ ಒಂದು ಕೀಳು ಮಟ್ಟದ ರಾಜಕಾರಣವನ್ನು ಅವರ ಭಾಷೆಯಲ್ಲೇ ತೋರಿಸ್ತಾ ಇದೆ. ಎಷ್ಟು ಹತಾಶರಾಗಿದ್ದಾರೆ ಅಂತ ಹೇಳಿದ್ರೆ, ಮುಂದೆ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಇವರಿಗೆ ಡಿಪಾಸಿಟೇ ಬರಲ್ಲ. ಕಳೆದ ಬಾರಿನೂ ಅಷ್ಟೇ, ಇಡೀ 552 ಸ್ಥಾನದಲ್ಲಿ, 54 ಸ್ಥಾನದಲ್ಲಿ ಇವರಿಗೆ ಬಂದಿದ್ದು 45 ಸ್ಥಾನ. ವಿರೋಧ ಪಕ್ಷ ಆಗಕ್ಕೂ ನಾಲಾಯಕ್ ಅಂತ ಜನ ಇವರನ್ನ ಅವರೇ ಹೇಳ್ತಾ ಇದ್ದಾರಲ್ಲ, ಏನು ನೆಕ್ಕಬೇಕು ಅಂತ ಅಲ್ಲಿ ಕಳಿಸಿದ್ದಾರೆ ಅವ್ರನ್ನ ಅಲ್ಲಿ ಕಳಿಸಿದ್ದಾರೆ. ಅಷ್ಟಾದರೂ ಕೂಡ ಇವ್ರಿಗೆ ಮಾನ ಮರ್ಯಾದೆ ಇಲ್ಲದೆ ನಾಗ್ಪುರದ ಬಗ್ಗೆ, BJP ಬಗ್ಗೆ ಹೇಳ್ತಾ ಇದ್ದಾರೆ. ಟಿಪ್ಪು ನಾವು ಹೇಳಿದ್ದೀರಿ, ಒಬ್ಬ ಮತಾಂಧ ಅಂತ ಹೇಳಿದ್ದೀರಿ. ಅದನ್ನು ನಾವು ಹೇಳಿರೋದಲ್ಲ, ಬ್ರಿಟಿಷರು ಅವ್ರ ದಾಖಲೆಯಲ್ಲೇ ಬರೆದಿದ್ದಾರೆ. ಅವ್ರ ಕತ್ತಿ ಮೇಲೇನೂ ಬರೆದಿದೆ ಪರ್ಷಿಯನ್ ಭಾಷೆ. ಅವನೇನು ಕನ್ನಡದವರಲ್ಲ, ಪರ್ಷಿಯನ್ ಭಾಷೆಯನ್ನು ಬಳಕೆ ಮಾಡಿದಂಥವ್ರು ಅವರು. ಈಗ Tipu Sultan ಯಾರು? ಅವ್ರನ್ನ ಮಕ್ಕಳನ್ನು ಅಡವಿಟ್ಟು ಬ್ರಿಟಿಷರ ಕಾಲಿಗೆ ಬೂಟ್ ನೆಕ್ದವರು ಟಿಪ್ಪು, ನಾವಲ್ಲ.
ಪಾಪ ಹರಿಪ್ರಸಾದ್ ಅವರ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ಶೋಚನೀಯಾಗಿದೆ. ಅವ್ರ ಲೀಡರ್ ಮೆಚ್ಚೋ ಸಲುವಾಗಿ ಇಷ್ಟು ಕೀಳುಮಟ್ಟದ ಮಾತುಗಳನ್ನು ಅವ್ರು ಆಡ್ತಾ ಇದ್ದಾರೆ. ಇದು ಅವರ ಬುದ್ಧಿಮಟ್ಟ ತೋರಿಸ್ತದೆ. ಕಾಂಗ್ರೆಸ್ಸು ಈಗಾಗಲೇ ನಿರ್ಗಮನ ಆಗುವಂಥ ಪಾರ್ಟಿ ಈ ದೇಶದಿಂದ, ಕರ್ನಾಟಕದಿಂದ ನಿರ್ಗಮನ ಆಗ್ತದೆ. ಇಂಥ ಹರಿಪ್ರಸಾದ್ ಅವರು ಲೀಡರ್ ಆಗಿದ್ದರಿಂದನೇ ಕಾಂಗ್ರೆಸ್ ಈ ಪರಿಸ್ಥಿತಿ ಬಂದಿದೆ. ಇದು ಅತ್ಯಂತ ಖಂಡನೀಯ. ಜನ ತಕ್ಕ ಪಾಠ ಕಲಿಸ್ತಾರೆ. ಸ್ವತಂತ್ರ ಹೋರಾಟದ ಲಾಭವನ್ನು ಪಡ್ಕೊಂಡಂಥವ್ರು ಕಾಂಗ್ರೆಸ್ನವರು. ಯಾವ ಕಾಂಗ್ರೆಸ್ನವರು ಕೂಡ ಆಸ್ತಿ ಹಾಳು ಮಾಡಿಕೊಂಡಿಲ್ಲ, ಜೈಲಿಗೆ ಹೋಗಿಲ್ಲ. ನಿಜವಾಗ್ಲೂ ಹೋರಾಟ ಮಾಡಿದವರೇ ಬೇರೆ. ಸ್ವತಂತ್ರ ಹೋರಾಟಕ್ಕೆ 200 ವರ್ಷದ ಇತಿಹಾಸ ಇದೆ. ಕಾಂಗ್ರೆಸ್ ಹುಟ್ಟಿದ್ದು ಮೊನ್ನೆ ಮೊನ್ನೆ. ಹೀಗಾಗಿ ಹಿಸ್ಟ್ರಿಯನ್ನು ತಿರುಚುವಂಥ ಕೆಲಸ ಇದು ಇಷ್ಟುವರೆಗೂ ಮಾಡಿದ್ರು. ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಏಜೆಂಟಾಗಿ ವರ್ತಿಸಿದ್ದೇ ಕಾಂಗ್ರೆಸ್ ಪಕ್ಷ.
BK Hariprasad ಅವರು ಕಾಂಗ್ರೆಸ್ನಲ್ಲಿ ಒಬ್ಬ ಹಿರಿಯ ನಾಯಕರು. ಅವ್ರ ಬಗ್ಗೆ ನಾನು ಹಗುರವಾಗಿ ಮಾತಾಡೋಕ್ಕೆ ಬಯಸೋದಿಲ್ಲ. ಆದರೆ ಅವ್ರಿಗೆ ಹೇಳ್ತೀನಿ, ಇನ್ನೊಂದು ಸಾರಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಸ್ವಾತಂತ್ರ್ಯ ಯೋಧರ ಇತಿಹಾಸವನ್ನು ಓದಿ ಮಾತಾಡಬೇಕು ಅಂತ ವಿನಂತಿ ಮಾಡ್ತೀನಿ.